ಸ್ವಾಮಿಯೇ ಶರಣಮಯ್ಯಪ್ಪ.
ಈ ದೇಹಕ್ಕೆ ಹುಟ್ಟಿದಾಗ ಈ ದೇಹವನ್ನ ಧರಿಸಿ, ಅದಾದ ನಂತರ ತೀರೋದಾಗ ಈ ದೇಹವನ್ನ ತ್ಯಜಿಸುವಂಗೆ, ಅದೇ ರೀತಿ ಬಟ್ಟೆ ಧರಿಸ್ದಂಗೆ ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀವಿ, ಎಷ್ಟು ಪುಣ್ಯದ ಕೆಲಸ ಮಾಡ್ತೀವಿ, ಎಷ್ಟು ದೇವರ ಕೆಲಸಗಳಲ್ಲಿ ನಾವು ಭಾಗವಹಿಸ್ತೀವಿ, ಅದ್ರ ಮೇಲೆ ದೇವರು ನಮ್ಮ ಪಾಪ ಪುಣ್ಯಗಳನ್ನ ಲೆಕ್ಕ ಹಾಕುವಂಥದ್ದು ಮತ್ತು ಧರ್ಮದ ರೀತಿಯಲ್ಲಿ ಧರ್ಮದ ದಾರಿಯಲ್ಲಿ ನಡೆಯುವಂಥದ್ದು. ಆ ದೇವರ ಅನುಗ್ರಹದಿಂದ ಇವತ್ತು ನಾನು ಶಾಸಕನಾಗಿದ್ದೀನಿ, ಏನಾದರೂ ಆಗಿದ್ದೀನಿ ಅಂದ್ರೆ ಎಲ್ಲ ದೇವರ ಲೀಲೆ. ಹಾಗಾಗಿ ಪರಮಾತ್ಮನಿಗೆ ಇಲ್ಲಿರುವಂಥದ್ದು ಎಲ್ಲವೂ ನಮ್ದು, ಆದ್ರೆ ಯಾವುದು ನಮ್ದಲ್ಲ. ಅದನ್ನ ನಾವು ತಿಳ್ಕೊಂಡು ದೇವರಿಗೆ ಎಲ್ಲವನ್ನ ಸಮರ್ಪಣೆ ಮಾಡ್ಕೊಂಡು ಗುರುಗಳ ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಕೆಲಸಗಳು ಮಾಡ್ಕೊಂಡು ಹೋಗೋಣ. ದೊಡ್ಡಬಳ್ಳಾಪುರ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.